Hello friends, welcome back to another video. ಇವತ್ತು ನಿಮಗೆ ಗೊತ್ತಿರಂಗೆ ಇಂಡಿಯಾ ಮತ್ತೆ New Zealand first T twenty series ಕೂಡ ಸ್ಟಾರ್ಟ್ ಆಗ್ತಿದೆ. ಈಗಾಗಲೇ ನ್ಯೂಜಿಲೆಂಡ್ ಮತ್ತೆ India O D I series ಈಗಾಗಲೇ ಮುಗ್ದೋಗಿದೆ. ನ್ಯೂಜಿಲೆಂಡ್ ಕೂಡ ಎರಡು ಮ್ಯಾಚ್ ವಿನ್ ಆಗಿ ಓ ಡಿ I series ಕೂಡ ವಿನ್ ಆಯ್ತು. ಅದು ನಿಮಗೆಲ್ಲ ಗೊತ್ತಿರೋ ವಿಷಯ ಬಿಡಿ. ಆಗೋಗಿದ್ರ ಬಗ್ಗೆ ಮಾತಾಡಿ ನ್ಯೂಸು ಅಲ್ವಾ, ಈಗ ಆಗ್ಬೇಕಾಗಿರೋದ್ರ ಕಡೆ ಮಾತಾಡೋಣ. ಇವತ್ತು ಕೂಡ ಅಷ್ಟೇ, ಯಾವುದು ನಾಗ್ಪುರ ಪಿಚ್ಚಲ್ಲಿ ವಿದರ್ಭ ಅಸೋಸಿಯೇ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ ಅಲ್ಲಿ ಮ್ಯಾಚ್ ಕೂಡ ಫಸ್ಟ್ ಮ್ಯಾಚ್ ಕೂಡ ನಡೀತಿದೆ ಟಿ ಟ್ವೆಂಟಿ ಸೀರೀಸು. ಇವತ್ತಿನ ವಿಡಿಯೋದಲ್ಲಿ ಯಾವ ಪ್ಲೇಯರ್ ಯಾವ ತರ ಆಡ್ತಾರೆ, ಅದಾದ್ಮೇಲೆ ಇವತ್ತಿನ ಮ್ಯಾಚ್ ಅನಾಲಿಸಿಸ್ ಮಾಡೋಣ, ಅದಾದ್ಮೇಲೆ ಪ್ಲೇಯರ್ ಪ್ರಿಡಿಕ್ಷನ್ ಕೂಡ ಮಾಡೋಣ, ಇವತ್ತಿನ ಮ್ಯಾಚ್ ಹೇಗೆ ಹೋಗುತ್ತೆ, ಯಾರು ವಿನ್ ಆಗ್ಬೋದು, ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ ಗುರು. ವಿಡಿಯೋ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಲೈಕ್ ಕೊಡೋದಿಲ್ಲ ಅಂದ್ರೆ ಹೊಡಿರಿ ಒಂದು ಲೈಕ್ ಅನ್ನ. ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ಇದೇ ರೀತಿ ಕ್ರಿಕೆಟ್ ಅನಾಲಿಸ್ ಮತ್ತೆ ಪ್ರಿಡಿಕ್ಷನ್ ವಿಡಿಯೋಗಳು ಬರ್ತಾನೆ ಇರುತ್ತೆ. ಇನ್ನು I P L ಕೂಡ ಸ್ಟಾರ್ಟ್ ಆಗ್ತಿದೆ, ಸಕ್ಕತ್ತಾಗಿ ಅನಲೈಸ್ ಕೂಡ ಮಾಡೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಇಂದ ಇದೇ ರೀತಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡೋಕೆ ಒಂದು ಮೋಟಿವೇಟ್ ಕೂಡ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆಲ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತಿನ ಪಿಚ್ ಮತ್ತೆ ಇವತ್ತಿನ ಮ್ಯಾಚ್ ಹೇಳಬೇಕು ಅಂದ್ರೆ ಇಬ್ಬರಿಗೂ ಕೂಡ ಈಸಿ ಇರೋದಿಲ್ಲ, ತುಂಬಾ ಕಷ್ಟ ಕೂಡ ಇರುತ್ತೆ. ಅಂದ್ರೆ ಬ್ಯಾಟ್ಸ್ಮನ್ಸ್ ಗಳಿಗೆ ಕೂಡ ಈಸಿ ಇರೋದಿಲ್ಲ ಮತ್ತೆ ಬೌಲರ್ಸ್ ಗಳಿಗೆ ಕೂಡ ಈಸಿ ಇರೋದಿಲ್ಲ. ಏನಕ್ಕೆ ಬ್ಯಾಟ್ಸ್ಮನ್ಸಿಗಂತೂ ಈಸಿನೇ ಇರೋದಿಲ್ಲ, ಯಾಕೆಂದ್ರೆ ಇದು ದೊಡ್ಡ ಪಿಚ್ ಕೂಡ ಆಗಿದೆ. ಯಾವುದು ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಪಿಚ್ ಇದೆಯಲ್ಲ, ತುಂಬಾ ದೊಡ್ಡ ಪಿಚ್ ಕೂಡ ಆಗಿದೆ. ಸಿಕ್ಸ್ ಅದೆಲ್ಲ ಕೂರ್ಸೋ ತುಂಬಾ ಕಷ್ಟ ಕೂಡ ಆಗುತ್ತೆ. ಹುಡುಗರು ಅಂದ್ರೆ ಗ್ಯಾಪ್ ಗ್ಯಾಪ್ ಅಲ್ಲಿ ಅಳಕ್ ಪುಳಕಲ್ಲಿ ಫೋರ್ ಅದನ್ನ ಟ್ರೈ ಮಾಡ್ಬೇಕು ಬಿಟ್ರೆ ಸಿಕ್ಸ್ ಕೂರ್ಸೋದ್ರಲ್ಲಿ ತುಂಬಾ ಕಷ್ಟ ಕೂಡ ಆಗಿದೆ. ಅದಾದ್ಮೇಲೆ ಬೌಲರ್ಸಿಗೆ ಕೂಡ ಅಷ್ಟೇ, ಸ್ಟಾರ್ಟಿಂಗು ಸ್ವಲ್ಪ ಯಾರು ಇವರಿಗೆ ಯಾರಿಗಪ್ಪ ಫಾಸ್ಟ್ ಬೌಲರ್ಸಿಗೆ ಸ್ವಲ್ಪ ಇಲ್ಲಿ ಹೆಲ್ಪ್ ಕೂಡ ಸಿಗುತ್ತೆ. ಹೋಗ್ತಾ ಹೋಗ್ತಾ ಪಿಚ್ ಸ್ವಲ್ಪ ಸ್ಲೋ ಆಗೋದ್ರಿಂದ ಸ್ಪಿನ್ನರ್ಸ್ ಇಲ್ಲಿ ಜಾಸ್ತಿ ವಿಕೆಟ್ಸ್ ಅನ್ನ ಇಲ್ಲಿ ತೆಗಿಬೋದು. ಇನ್ನ ಈ ಒಂದು ನಾಗ್ಪುರದ ಪಿಚ್ ಅಲ್ಲಿ ರೀಸೆಂಟ್ ಮ್ಯಾಚಸ್ ಅನ್ನ ಸ್ಟಾಟ್ಸ್ ಅನ್ನ ತೆಗೆದು ನೋಡಕ್ ಹೋದ್ವಿ ಅಂದ್ರೆ ಟೋಟಲ್ ಆಗಿ ಹದಿಮೂರು ಮ್ಯಾಚಸ್ ಕೂಡ ಆಗಿದೆ. ಇದರಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದ ಟೀಮು ಒಂಬತ್ತು ಸಲ ವಿನ್ ಕೂಡ ಆಗಿದೆ. ಮತ್ತೆ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಬ್ಯಾಟಿಂಗ್ ಅಂದ್ರೆ ಚೇಸ್ ಮಾಡಿದ ಟೀಮು ಕೇವಲ ನಾಲ್ಕು ಸಲ ಅಷ್ಟೇ ವಿನ್ ಆಗಿರೋದು. ಹಾಗಾಗಿ ಇದರಲ್ಲೇ ಗೊತ್ತಾಗುತ್ತೆ ಫಸ್ಟ್ ಇನ್ನಿಂಗ್ಸ್ ಯಾರು ಮಾಡ್ತಾರೆ, ಯಾರು ಬ್ಯಾಟಿಂಗ್ ಅನ್ನ ಮಾಡ್ತಾರೆ, ಅವರಿಗೆ ಈ ಒಂದು ಪಿಚ್ ಸ್ವಲ್ಪ ಫೇವರ್ ಕೂಡ ಇರುವಂತದ್ದು. ಅದಾದ್ಮೇಲೆ ಈ ಒಂದು ಪಿಚ್ ಅಲ್ಲಿ ನಾವು ಜಾಸ್ತಿ ರನ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಏನು ನೂರ ಐವತ್ತರಿಂದ ನೂರ ಅರವತ್ತು ಅಷ್ಟರೊಳಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನಕ್ಕೆ ಅಂದ್ರೆ ಇದು ಪಿಚ್ ತುಂಬಾ ದೊಡ್ಡದಾಗಿದೆ ಅಂದ್ರೆ ಬ್ಯಾಟ್ಸ್ಮನ್ಸ್ ಗಳಿಗೆ ತುಂಬಾ ಕಷ್ಟ ಕೂಡ ಆಗುತ್ತೆ, ಮತ್ತೆ ಬೌಲರ್ಸ್ ಗಳಿಗೆ ತುಂಬಾ ಹೆಲ್ಪ್ ಕೂಡ ಆಗುತ್ತೆ. ಜಾಸ್ತಿ ವಿಕೆಟ್ಸ್ ಬೀಳೋ ಚಾನ್ಸಸ್ ಕೂಡ ಇರುತ್ತೆ. ಏನಕ್ಕೆ ಅಂದ್ರೆ ಸಿಕ್ಸ್ ಅನ್ನ ಕೂರ್ಸಕ್ ಹೋಗ್ತಾರೆ, ಅದು ಕ್ಯಾಚ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸಿಕ್ಸ್ ಅನ್ನ ಹೊಡಿಬೇಕು ಅಂದ್ರೆ ಸಖತ್ತು ಬಲ ಬಿಟ್ಟು ಹೊಡಿಬೇಕು. ಹಾಗಾಗಿ ಈ ಒಂದು ಪಿಚ್ ಅಲ್ಲಿ ಜಾಸ್ತಿ ರನ್ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ. ಮತ್ತೆ ಈ ಒಂದು ಪಿಚ್ ಅಲ್ಲಿ ಇದುವರೆಗೂ ಹೈಯೆಸ್ಟ್ ಸ್ಕೋರ್ ಯಾವಾಗ ರೆಕಾರ್ಡ್ ಆಗಿರೋದು ಅಂದ್ರೆ ಇಂಡಿಯಾ ಮತ್ತೆ ಶ್ರೀಲಂಕಾ ಮ್ಯಾಚ್ ಕೂಡ ಆಗಿತ್ತು, ಅವಾಗ ಇನ್ನೂರ ಹದಿನೈದು ರನ್ ಕೊಟ್ಟಿರುವಂತದ್ದು. ಅದಾದ್ಮೇಲೆ ತುಂಬಾ ಲೋಯೆಸ್ಟ್ ರನ್ ಅಂದ್ರೆ ಎಪ್ಪತ್ತೆಂಟು ರನ್ ಅಷ್ಟೇ ಯಾವಾಗ ಸ್ಕಾಟ್ಲ್ಯಾಂಡ್ ಮತ್ತೆ ಹಾಂಗ್ಕಾಂಗ್ ಮ್ಯಾಚ್ ಕೂಡ ಆಗಿತ್ತು, ಅವಾಗ ಈ ರನ್ ರೆಕಾರ್ಡ್ ಕೂಡ ಆಗಿದೆ. ಸೊ ಟೀಮ್ ಇಲ್ಲಿ ವಿನ್ ಆಗ್ಬೇಕು ಅಂದ್ರೆ ಫಸ್ಟ್ ಯಾರು ಟಾಸ್ ಅನ್ನ ವಿನ್ ಆಗ್ತಾರೆ, ಆಲ್ಮೋಸ್ಟ್ ಇಲ್ಲಿ ಬ್ಯಾಟಿಂಗ್ ಅನ್ನ ಸೆಲೆಕ್ಟ್ ಕೂಡ ಮಾಡ್ಕೊಳ್ತಾರೆ. ಬ್ಯಾಟಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರು ಅಂದ್ರೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಎಷ್ಟು ಚಚ್ಚಬೇಕೋ ಅಷ್ಟು ಚಚ್ಚಿ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಆ ರನ್ ಚೇಸ್ ಮಾಡಕ್ಕೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ನೋಡೋಣ ಇವತ್ತಿನ ಮ್ಯಾಚ್ ಏನಾಗುತ್ತೆ ಅಂತ. ಇನ್ನ ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ ನ ಹೆಡ್ ಟು ಹೆಡ್ ನೋಡಕ್ ಹೋದ್ವಿ ಅಂದ್ರೆ ಇದುವರೆಗೂ ನಮ್ಮ ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ ನಡುವೆ ಸುಮಾರು ಇಪ್ಪತ್ತೈದು ಮ್ಯಾಚ್ ಕೂಡ ಆಗಿದೆ. ಅದರಲ್ಲಿ ನಮ್ಮ ಇಂಡಿಯಾ ಈಗಾಗಲೇ ಹದಿನಾಲ್ಕು ಸಲ ವಿನ್ ಕೂಡ ಆಗಿದೆ ಮತ್ತೆ ಎರಡು ಸೂಪರ್ ಓವರ್ ಮ್ಯಾಚ್ ಕೂಡ ಆಗಿದೆ, ಅದನ್ನು ಕೂಡ ವಿನ್ ಆಗಿದೆ, ಅದನ್ನು ಸೇರಿಸಿ ಹೇಳ್ತಾ ಇರೋದು. ಅದಾದ್ಮೇಲೆ ನಾನು ನ್ಯೂಜಿಲೆಂಡ್ ಹತ್ತು ಮ್ಯಾಚ್ ಅನ್ನ ವಿನ್ ಕೂಡ ಆಗಿದೆ. ಇನ್ನ ನಮ್ಮ ಇಂಡಿಯಾದಲ್ಲಿ ನಡೆದ ಮ್ಯಾಚಸ್ ಅಲ್ಲಿ ನೋಡೋಕೋದ್ವಿ ಅಂದ್ರೆ ಟೋಟಲ್ ಆಗಿ ಹನ್ನೊಂದು ಮ್ಯಾಚ್ ಕೂಡ ನಡೆದಿದೆ ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ ನಡುವೆ. ಅದರಲ್ಲಿ ನಮ್ಮ ಇಂಡಿಯಾ ಏಳು ಸಲ ವಿನ್ ಕೂಡ ಆಗಿದೆ ಮತ್ತೆ ನ್ಯೂಜಿಲೆಂಡ್ ನಾಲ್ಕು ಸಲ ವಿನ್ ಕೂಡ ಆಗಿರುವಂತದ್ದು. ಇವತ್ತಿನ ಮ್ಯಾಚ್ ಅಲ್ಲಿ ಏನಾಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ, ಯಾವ ಟೀಮ್ ವಿನ್ ಆಗ್ಬೋದು ಅಂತ. ಗುರು ಮತ್ತೆ ಇನ್ನೊಂದೇನು ಶಾಕಿಂಗ್ ನ್ಯೂಸ್ ಅಂದ್ರೆ ಈ ಪಿಚ್ ಅಲ್ಲಿ ನ್ಯೂಜಿಲೆಂಡ್ ಮತ್ತೆ ಇಂಡಿಯಾ ನಡುವೆ ಒಂದು ಟಿ ಟ್ವೆಂಟಿ ಮ್ಯಾಚ್ ಕೂಡ ಆಗಿತ್ತು. ಅದರಲ್ಲಿ ನ್ಯೂಜಿಲೆಂಡ್ ಫಸ್ಟ್ ಬ್ಯಾಟಿಂಗ್ ಮಾಡಿ ಸುಮಾರು ನೂರ ಇಪ್ಪತ್ತ ಆರು ರನ್ ಅನ್ನ ಕೂಡ ಕೊಟ್ಟಿದೆ. ಬಟ್ ಇದಕ್ಕೆ ಅಂದ್ರೆ ಈ ಒಂದು ರನ್ ಇಂಡಿಯಾಗೆ ಚೇಸ್ ಮಾಡೋಕ್ಕಾಗಿಲ್ಲ, ಕೇವಲ ಎಪ್ಪತ್ತಾರು ರನ್ನಿಗೆ ಆಲ್ ಔಟ್ ಕೂಡ ಆಗಿದೆ. ಸೊ ಇದರಲ್ಲಿ ತಿಳ್ಕೊಳ್ಳಿ ಪಿಚ್ ಎಷ್ಟು ಡೆಡ್ಲಿ ಆಗಿದೆ ಅಂತ. ಸೊ ಇವತ್ತು ಕೂಡ ಅಷ್ಟೇ ಲೋಯೆಸ್ಟ್ ಸ್ಕೋರ್ ಮ್ಯಾಚ್ ಕೂಡ ಆಗುತ್ತೆ, ಬಟ್ ಚೇಸ್ ಮಾಡಕ್ ಅದನ್ನ ಕಷ್ಟ ಕೂಡ ಆಗ್ಬೋದು. ನಾನು ಅವಾಗಲೇ ಹೇಳ್ದಂಗೆ ಹಾಗೆ ಆಗುತ್ತೆ. ಮತ್ತೆ ಅದಾದ್ಮೇಲೆ ಈ ಟೀಮ್ಗಳ ಪ್ಲೇಯಿಂಗ್ ಲೆವೆನ್ ನೋಡಕ್ ಹೋದ್ವಿ ಅಂದ್ರೆ ಯಾರ್ಯಾರು ಇರ್ತಾರೆ ಇವತ್ತಿನ ಟೀಮಲ್ಲಿ ಏನೇನ್ ಚೇಂಜಸ್ ಆಗ್ಬೋದು ಅಂದ್ರೆ ನಿಮ್ಗೆ ಗೊತ್ತಿರಂಗೆ ತಿಲಕ್ ವರ್ಮಾಗೆ ತುಂಬಾ ಇಂಜುರಿ ಕೂಡ ಆಗಿದೆ ಈ ಒಂದು ಮ್ಯಾಚ್ ಅಲ್ಲಿ. ಅಂದ್ರೆ ಈ ಒಂದು ಮ್ಯಾಚ್ ಅಂತಲ್ಲ, ನೆಕ್ಸ್ಟ್ ಮೂರ್ ಮ್ಯಾಚಸ್ ನೆಕ್ಸ್ಟ್ ಮೂರ್ ಮ್ಯಾಚಸ್ ಅಲ್ಲಿ ಕೂಡ ತಿಲಕ್ ವರ್ಮಾ ಇರೋದಿಲ್ಲ. ಹಾಗಾಗಿ ಆ ಪ್ಲೇಸ್ಗೆ ಶ್ರೇಯಸ್ ವರ್ಮಾ ಸಾರಿ ಶ್ರೇಯ ಶ್ರೇಯಸ್ ವರ್ಮಾ ಅಲ್ಲ ಗುರು, ಶ್ರೇಯಸ್ ಅಯ್ಯರ್ನ ಹಾಕೊಂಡಿದ್ದಾರೆ. ಮತ್ತೆ ವಾಷಿಂಗ್ಟನ್ ಸುಂದರ್ ಕೂಡ ಅಷ್ಟೇ ಓಡಿಐಯಲ್ಲಿ ಇಂಜುರಿ ಕೂಡ ಆಗಿರೋದ್ರಿಂದ ಅವರ ಪ್ಲೇಸ್ಗೆ ರವಿ ಬಿಷ್ಣೋಯ್ ಅವ್ರನ್ನ ಹಾಕೊಂಡಿದ್ದಾರೆ. ರವಿ ಬಿಷ್ಣೋಯ್ನ ಹಾಕೊಂಡಿದ್ದು ತುಂಬಾ ಒಳ್ಳೆ ಕೆಲಸ ಕೂಡ ಮಾಡಿದ್ರೆ. ಏನಕ್ಕೆ ಅಂದ್ರೆ ಈ ಒಂದು ಪಿಚ್ ತುಂಬಾ ಹೆಲ್ಪ್ ಕೂಡ ಆಗಿರೋದ್ರಿಂದ ಸ್ಪಿನ್ನರ್ಸ್ಗೆ ವಿಕೆಟ್ಸ್ ಗಳನ್ನ ತೆಗಿಬಹುದು. ಇನ್ನು ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಯಾವ ತರ ಇರುತ್ತೆ ಅಂದ್ರೆ ಅಭಿಷೇಕ್ ಶರ್ಮಾ ಮತ್ತೆ ಸಂಜು ಸ್ಯಾಮ್ಸನ್ ಓಪನರ್ ಆಗಿ ಬರ್ಬೋದು. ಅದಾದ್ಮೇಲೆ ಮೂರನೇ ಪ್ಲೇಸ್ ಅಲ್ಲಿ ಇಶಾನ್ ಕಿಶನ್, ಅದಾದ್ಮೇಲೆ ಸೂರ್ಯಕುಮಾರ್ ಯಾದವ್ ಅವರ ಸ್ಟಾರ್ಟ್ ಸ್ವಲ್ಪ ಅಲ್ಲೋಲ ಕಲ್ಲೋಲ ಇದೆ. ಬಟ್ ನೋಡ್ಬೇಕು ಈ ಒಂದು ಟಿ ಟ್ವೆಂಟಿ ಸೀರೀಸ್ ಅಲ್ಲಿ ಯಾವ ತರ ಆಡ್ತಾರೆ ಅಂತ. ಏನಕ್ಕೆ ಅಂದ್ರೆ ಅವರೇ ಓಪನ್ ಕೂಡ ಹೇಳಿದ್ದಾರೆ ಟಿ ಟ್ವೆಂಟಿ ಸಖತ್ತಾಗಿ ಆಡ್ತೀನಿ, ನೀವೇ ನೋಡಿ ಆಮೇಲೆ ಜಡ್ಜ್ ಮಾಡಿ ಅಂತ. ನೋಡ್ಬೇಕು. ಅದಾದ್ಮೇಲೆ ಹಾರ್ದಿಕ್ ಪಾಂಡ್ಯ, ರಿಂಕು ಸಿಂಗ್, ಅಕ್ಷರ್ ಪಟೇಲ್, ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ ಹಾಕೊಂಡಿದ್ದಾರೆ ಕುಲ್ದೀಪ್ ಯಾದವ್ ಪ್ಲೇಸ್. ಏನಕ್ಕೆ ಅಂದ್ರೆ ನಿಮ್ಗೆ ಗೊತ್ತಿರಂಗೆ ವರುಣ್ ಚಕ್ರವರ್ತಿ ಸಖತ್ತಾದ ಫಾರ್ಮಲ್ ಕೂಡ ಇದ್ದಾರೆ. ಹಾಗಾಗಿ ಈ ಒಂದು ಪಿಚ್ ಸ್ಪಿನ್ನರ್ಸ್ ಗೆ ಸಖತ್ತಾಗಿರೋದ್ರಿಂದ ಅವ್ರನ್ನ ಹಾಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಸಿಂಗ್ ಪ್ಲೇಯಿಂಗ್ ಲೆವೆನ್ ಅಲ್ಲಿ ನೋಡಕ್ ಸಿಗುತ್ತೆ. ಏನಾದ್ರು ಚೇಂಜಸ್ ಆಯ್ತು ಅಂದ್ರೆ ಆಫ್ಟರ್ ಟಾಸ್ ನಿಮಗೆ ನೋಡಕ್ಕೆ ಸಿಗ್ಬೋದು. ಅದಾದ್ಮೇಲೆ ನ್ಯೂಜಿಲೆಂಡ್ ಕಡೆ ಬರೋದಾದ್ರೆ ಫಿನ್ ಅಲೆನ್, ಡಿವೋನ್ ಕಾನ್ವೆ, ಅದಾದ್ಮೇಲೆ ರಚಿನ್ ರವೀಂದ್ರ, ಡೇರೆಲ್ ಮಿಚೆಲ್ ಯಾವ ತರ ಫಾರ್ಮಲ್ಲಿ ಇದ್ದಾರೆ ನೋಡಿದ್ರಲ್ಲ ಓಡಿಯಲ್ಲಿ. ಅದಾದ್ಮೇಲೆ ರಚಿನ್ ರವೀಂದ್ರನ ಸ್ಟಾಟ್ಸ್ ಕೂಡ ಅಷ್ಟೇ ಈ ಒಂದು ಪಿಚಲ್ಲಿ ಚೆನ್ನಾಗಿದೆ. ಅದಾದ್ಮೇಲೆ ಗ್ಲೆನ್ ಫಿಲಿಪ್ಸ್ ಕೂಡ ಇದ್ದಾರೆ, ಮಾರ್ಕ್ ಚಾಪ್ಮಾನ್ ಮತ್ತೆ ಮಿಚೆಲ್ ಸ್ಯಾಂಟ್ನರ್ ಮತ್ತೆ ಮೈಕಲ್ ಬ್ರೇಸ್ವೆಲ್ ಮತ್ತೆ ಈಶು ಸೌದಿ ಈಶು ಸೌದಿ ಕೂಡ ಅಷ್ಟೇ ಸ್ಟಾರ್ಟ್ಸ್ ಚೆನ್ನಾಗಿದೆ. ಅದಾದ್ಮೇಲೆ ಮ್ಯಾಟ್ ಹೆನ್ರಿ, ಲೋಕಿ ಫರ್ಗೇಷನ್ ಇಲ್ಲಂದ್ರೆ ಜೇಕಬ್ ಡಫಿ ಇಬ್ಬರಲ್ಲಿ ಒಬ್ರನ್ನ ಹಾಕೊಬೋದು ಅಂತ ಅಪ್ಡೇಟ್ ಕೂಡ ಇರುವಂಥದ್ದು. ನಿಮಗೆ ಪ್ಲೇಯಿಂಗ್ ಲೆವೆನ್ ಕಂಪ್ಲೀಟ್ ಆಗಿ ಆಫ್ಟರ್ ಟಾಸ್ ನಿಮಗೆ ನೋಡೋಕೆ ಸಿಗುತ್ತೆ. ಫ್ರೆಂಡ್ಸ್, ಇನ್ನ ಈ ಒಂದು ಪಿಚ್ ಅಲ್ಲಿ ಯಾವ ಯಾವ ಪ್ಲೇಯರ್ ಸಖತ್ತಾಗಿ ಪರ್ಫಾರ್ಮ್ ಮಾಡ್ಬೋದು ಇವತ್ತಿನ ಮ್ಯಾಚ್ ಅಲ್ಲಿ ಅಂತ ನೋಡಕ್ ಹೋದ್ವಿ ಅಂದ್ರೆ ವರುಣ್ ಚಕ್ರವರ್ತಿ ಟಾಪಲ್ಲಿ ಕೂಡ ಬರ್ತಾರೆ. ಏನಕ್ಕೆ ಅಂದ್ರೆ ನಿಮಗೆ ರೀಸೆಂಟ್ ಮ್ಯಾಚಸ್ ತೆಗೆದು ನೋಡಿದ್ವಿ ಅಂದ್ರೆ ವರುಣ್ ಚಕ್ರವರ್ತಿ ಸ್ಟಾಟ್ಸ್ ಸಖತ್ತಾಗಿದೆ. ಹಾಗಾಗಿ ಈ ಒಂದು ಪಿಚ್ ಅವರಿಗೆ ಹೆಲ್ಪ್ ಆಗಿರೋದ್ರಿಂದ ವರುಣ್ ಚಕ್ರವರ್ತಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೂಡ ಕೊಡ್ಬೋದು. ಅದಾದ್ಮೇಲೆ ಎರಡನೇ ಪ್ಲೇಸ್ ಅಲ್ಲಿ ರಚಿನ್ ರವೀಂದ್ರ. ರಚಿನ್ ರವೀಂದ್ರನ್ ಪ್ಲಸ್ ಏನು ಅಂದ್ರೆ ಸ್ಪಿನ್ನರ್ಸ್ಗೆ ಸಖತ್ತಾಗಿ ಕೂಡ ಆಡ್ತಾರೆ. ಸೊ ಈ ಒಂದು ಪಿಚ್ ಸ್ಪಿನ್ನರ್ಸ್ಗೆ ಹೆಲ್ಪ್ ಆಗಿದೆ. ಮತ್ತೆ ಇವರಿಗೆ ಮಿಡಲ್ ಓವರ್ಸ್ ಅಲ್ಲಿ ಬ್ಯಾಟಿಂಗ್ ಸಿಕ್ತು ಅಂದ್ರೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಮಾಡ್ಬೋದು. ಅದಾದ್ಮೇಲೆ ಅಭಿಷೇಕ್ ಶರ್ಮಾ ಪವರ್ ಪ್ಲೇಲಿ ಪವರ್ ಹಿಟ್ಟಿಂಗ್ ಮಾಡುವಂತ ವ್ಯಕ್ತಿ ಕೂಡ ಆಗಿದ್ದಾರೆ. ಹಾಗಾಗಿ ಅಭಿಷೇಕ್ ಶರ್ಮಾ ಬ್ಯಾಟಿಂಗ್ ಕೂಡ ಅಷ್ಟೇ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೂಡ ಬರ್ಬೋದು. ಅದಾದ್ಮೇಲೆ ಮಿಚಲ್ ಸ್ಯಾಂಟ್ನರ್, ನಾಗ್ಪುರದ ಪಿಚ್ ಅಲ್ಲಿ ಹಳೆ ರೆಕಾರ್ಡ್ಸ್ ಅನ್ನ ತೆಗೆದು ನೋಡಿದ್ವಿ. ಮಿಚಲ್ ಸ್ಯಾಂಟ್ನರ್ ಇದು ಅಂದ್ರೆ ಸಖತ್ತಾಗಿರೋ ರೆಕಾರ್ಡ್ಸ್ ಕೂಡ ಇರುವಂತದ್ದು. ಹಾಗಾಗಿ ಮಿಚಲ್ ಸ್ಯಾಂಟ್ನರ್ ಕೂಡ ಅಷ್ಟೇ ಇವತ್ತಿನ ಮ್ಯಾಚ್ ಅಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬೋದು. ಅದ್ ಬಿಟ್ರೆ ಇನ್ನ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಜಾಸ್ತಿ ವಿಕೆಟ್ಸ್ ಕೂಡ ಬೀಳ್ಬೋದು. ಅದು ಯಾರಿಗೆ ಅಂದ್ರೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಬೀಳ್ಬೋದು. ಆದ್ಮೇಲೆ ಸ್ಟಾರ್ಟಿಂಗ್ ವಿಕೆಟ್ಸ್ ಬಿತ್ತು ಅಂದ್ರೆ ಫಾಸ್ಟ್ ಬೌಲರ್ಸ್ ಸ್ವಲ್ಪ ವಿಕೆಟ್ ಇಲ್ಲಿ ಬೀಳ್ಬೋದು. ಅದಾದ್ಮೇಲೆ ಇಲ್ಲಿ ಆ ಮ್ಯಾಚ್ ಪ್ರಿಡಿಕ್ಷನ್ ಕಡೆ ಬರೋದಾದ್ರೆ ಯಾವ ಟೀಮ್ ವಿನ್ ಆಗುತ್ತೆ ಅಂದ್ರೆ ಫಸ್ಟ್ ಬ್ಯಾಟಿಂಗ್ ಮಾಡೋ ಟೀಮ್ನ ನಾನು ಸೆಲೆಕ್ಟ್ ಕೂಡ ಮಾಡ್ಕೊಳ್ತೀನಿ. ಅದು ಇಂಡಿಯಾ ಆಗಿರ್ಬೋದು, ನ್ಯೂಜಿಲೆಂಡ್ ಆಗಿರ್ಬೋದು. ನಾನು ಈಗಲೇ ಹೇಳಿದ್ನಲ್ಲ ನಿಮಗೆ, ಫಸ್ಟ್ ಬ್ಯಾಟಿಂಗ್ ಮಾಡಿರುವ ಟೀಮ್ಗಳು ಆಲ್ಮೋಸ್ಟ್ ಇಲ್ಲಿ ವಿನ್ ವಿನ್ ರೇಟ್ ಜಾಸ್ತಿ ಕೂಡ ಇದೆ. ಹಾಗಾಗಿ ಇವತ್ತಿನ ಮ್ಯಾಚಲ್ಲೂ ಅದೇ ರೀತಿ ಆಗ್ಬೋದು, ಇಲ್ಲಾಂದ್ರೆ ಉಲ್ಟಾ ಕೂಡ ಆಗ್ಬೋದು. ಮ್ಯಾಚ್ ಅಂದಮೇಲೆ ಹೇಳಕ್ಕಾಗಿಲ್ಲ. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಅದಾದ್ಮೇಲೆ ಇವತ್ತಿನ ಗಿವ್ ಪ್ರಶ್ನೆ ಅಷ್ಟೇ, ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಎಷ್ಟು ಸ್ಕೋರ್ ನಮಗೆ ನೋಡಕ್ ಸಿಗ್ಬೋದು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಯಾರು ಪರ್ಫೆಕ್ಟ್ ಆಗಿ ಆನ್ಸರ್ ಮಾಡ್ತಾರೆ ನಾಲ್ಕು ಜನ ಹಂಡ್ರೆಡ್ ರುಪೀಸ್ ಕ್ಯಾಶ್ ಅನ್ನ ವಿನ್ ಆಗ್ಬೋದು. ಬೇಗ ಕಾಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ.